ರಾಕೇಶ್ ಆರಾಮದಿಯಾ ಅಂತ ಕೇಳ್ರಿ.
ರಾಕೇಶ ರಾಕೇಶ.
ಏನ್ ಹೇಳತಾನ ರಾಕೇಶ?
ರಾಕ ರಾಕ ರಾಕಪ್ಪ.
ಏನ್ ಅಳ್ ಆಹಾ, ಅ- ಅಳ್ಬಾರ್ದು ಅಳ್ಬಾರ್ದು. ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು, ನೀವು ಅಳ್ಬಾರ್ದು. ನೀವ್ ಹತ್ರ ಮಾತಾಡಂಗಿಲ್ಲ, ಅಳ್ಬಾರ್ದು, ಕಂಟ್ರೋಲ್ ಮಾಡ್ಕೊರಿ. ಹಾ, ಆರಾಮದಿ ಏನ್ ರಾಕೇಶ್ ಅಂತ ಕೇಳ್ರಿ. ಏನ್ ಹೇಳತಾನ ರಾಕೇಶ್? ರಾಕೇಶ್ ಏನ್ ಹೇಳಾಕತ್ತಾನ? ಆರಾಮದಿ ರಾಕೇಶ್ ಅಂತ ಕೇಳ್ರಿ. ಕೇಳ್ಬೇಕು ನೀವು.
ಆರಾಮದಿರ ಕೃಷ್ಣ?
ಏನ್ ಹೇಳಾಕತ್ತಾನ?
ಏನು ಹೇಳು?
ಹ್ಮ್ ಸರಿ, ಮಾತಾಡಪ್ಪ ರಾಕೇಶ್, ಮಾತಾಡ್, ನನ್ ಜೊತೆ ಮಾತಾಡು. ಎಷ್ಟನೇ ಲೋಕದಾಗದಿ ರಾಕೇಶ?
ಮೂರು.
ಏನ್ ಹೇಳಾಕತ್ತಾನ?
ಮೂರು.
ಮೂರು. Okay, very good. ಸರಿ, ನಿನಗ ಸಾಯಕ್ಕಿಂತ ಮುಂಚೆ ಏನಾದ್ರ ಆಸೆ ಇತ್ತ ರಾಕೇಶ? ಸಾಯಕ್ಕಿಂತ ಮುಂಚೆ ಏನಾದ್ರ ಆಸೆ ಇತ್ತ ರಾಕೇಶಗ? ಏನ್ ಹೇಳಾಕ್ತಾನ ರಾಕೇಶ?
ಏನು?
ಏನೂ ಇಲ್ಲ, ಆಸೆ ಏನು ಇಲ್ಲ ಅಂತ ಹೇಳಾಕತ್ತಾನ.
ಏನು ಹೇಳಕ್?
ಹ್ಮ್ ಮಾತಾಡ್ ರಾಕೇಶ್, ನನ್ ಜೊತೆ ಮಾತಾಡು. ನೀ ಎಲ್ಲರೇ ಹುಟ್ಟಿ ಬಂದೆ ಏನ್ ರಾಕೇಶ? ಎಲ್ಲಾರು ಹುಟ್ಟಿ ಬಂದಾನ ರಾಕೇಶ? ಕೇಳ್ರಿ.
ಹುಟ್ಟು ಬಂದಾನಂತ. ಹ್ಮ್ ಮತ್ತೆ ನೀವು ಹತ್ರ ಮತ್ತೆ ಹೆಂಗ್ ಹೇಳ್ಬೇಕ ಅವ? ಫಸ್ಟಿಗೆ ನೀವು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರಿ. ಇಲ್ಲಪ್ಪ, ನಾ ಅಳಂಗಿಲ್ಲ, ಮಾತಾಡ್ ರಾಕೇಶ್ ನನ್ ಜೊತೆ. ರಾಕೇಶ್ಗ ಮಾತಾಡಕ್ ಹೇಳ್ರಿ. ಸರಿ, ಅವ ಎಲ್ರಿ ಹುಟ್ಟ್ಯಾನೇನೋ ಅದು ಕೇಳ್ರಿ. ರಾಕೇಶ್ ಕಾಣಿಸ್ಲಾತನ ಇಲ್ಲ? ಏನಂತ ಹೇಳಾಕತ್ತಾನ?
ಆರಾಮಕ್ಕ.
ಆರಾಮದಾನ ಅಂತ ಹೇಳಾಕತ್ತಾನ. ಸರಿ, ಯಾರ ಹೊಟ್ಯಾಗ ಹುಟ್ಟು ಬಂದಾನ? ಯಾರ್ದಾರ ಹೊಟ್ಯಾಗ ಹುಟ್ಟು ಬಂದಾನ? ಹುಟ್ಟು ಬಂದಾನ ಇಲ್ಲ ಇನ್ನ?
ಎಲ್ಲ.
ಇನ್ನ ಇಲ್ಲ. ಓಕೆ, ಸರಿ. ಯಾರ ಹೊಟ್ಯಾಗ ಹುಟ್ಟು ಬರ್ತಾನವ? ಯಾರ ಹೊಟ್ಯಾಗ ಹುಟ್ಟು ಬರ್ತಾನಂತೆ?
ಹೇಳ್ಬೇಕು.
ಅದು ಹೇಳಲಾಗೇನ. ಓಕೆ, ಸರಿ. ಅವ ಏನಾರೇ ಹೇಳ್ಕೊಳಕ್ ಆಗ್ಲಾರ್ದೆ ಹೋಗಿದ್ರ ಅದು ಹೇಳ್ಕೊಳಕ್ ಹೇಳ್ರಿ. ಅವ್ರ ಮಮ್ಮಿಗೆ ಏನ್ ಹೇಳ್ಬೇಕು ರಾಕೇಶ್? ರಾಕೇಶಿಗೆ ಕೇಳು, ಮಮ್ಮಿಗೆ ಏನ್ ಏನಾದ್ರೂ ಹೇಳ್ಬೇಕಾ ರಾಕೇಶ?
ಮನೆಗೆ. ಆಗ್ಬೇಡ.
ಅಳ್ಬೇಡ ಅಂತ ಹೇಳಾಕತ್ತಾನ. ಓಕೆ, ಸರಿ. ಅಕ್ಕಗಳಿಗೆ ಏನ್ ಹೇಳ್ಬೇಕು ರಾಕೇಶ?
ಆರಾಮಿರ್ರಿ.
ಹ್ಮ್ ಏನತ್ತ?
ಆರಾಮಿರ್ರಿ.
ಆರಾಮಿರ್ರಿ. ಓಕೆ, ಸರಿ. ರಾಕೇಶ, ಮಮ್ಮಿ ಬಾಳ ಸಂಕಟ ಮಾಡ್ಕೊಳಕತ್ತಾಳ. ಅಪ್ಪಿ, ಎಲ್ಲಿ ಅದಿ ಅಪ್ಪಿ? ಯಾರ್ ನಿನಗ ಏನ್ ಮಾಡಿದ್ರು? ಆಕ್ಸಿಡೆಂಟ್ ಆಯ್ತಾ? ಹೇಳು, ಏನಾಯ್ತ ಅವನಿಗೆ ಕೇಳ್ರಿ.
ಏನ್ ಮಾತಾಡ್ರಿ? ಏನ್ ಮಾತನಾಡ?
ಏನ್ ಹೇಳ ಏನತ್ತ?
ಕೇಳ್ಬೇಡ.
ಅಳ್ಬೇಡತ್ತ?
ಕೇಳ್ಬೇಡ.
ಕೇಳ್ಬ್ಯಾಡ್ರತ್ತ. ಓಕೆ, ಅದನ್ನ ಕೇಳ್ಬೇಡ್ರತ್ ಹೇಳಾಕತ್ತಾನ. ಓಕೆ, ಸರಿ ಸರಿ, ಕೇಳಂಗಿಲ್ಲ. ಹಾ, ರಾಕೇಶ, ರಶ್ಮಿ ಅಕ್ಕನ ಹೊಟ್ಟಿ ಒಳಗ ಹುಟ್ಟಿ ಬರ್ತಾನೇನ್ ಕೇಳು.
ರೇಷ್ಮನ.
ಹುಡ್ತಾನಂತೆ ರಾಕೇಶ್.
ಏನಂತೆ?
ಹುಡ್ತಾನಂತೆ.
ಹುಟ್ಟತಾನಂತ?
ಹ್ಮ್.
ಓಕೆ, ಸರಿ. ಏನಾಗಿ ಹುಟ್ಟತಾನಂತೆ? ಗಂಡ ಹೆಣ್ಣ?
ಗಂಡು.
ಗಂಡು. ಓಕೆ, ವೆರಿ ಗುಡ್. ಸರಿ. ಹ್ಮ್ ಕೃಷ್ಣ, ಸಮರ್ಥ, ಅದಿತಿ, ವೆಂಕಟೇಶ ಭಾಳ ಕೇಳಾಕತ್ತಾರ ಅವನಿಗೆ. ಅವರಿಗೆಲ್ಲ ಏನ್ ಹೇಳ್ತಾನ?
ಇಲ್ಲಿ ಹೋಗ್ತೀನಿ.
ಏನಂತೆ?
ಇಲ್ಲಿ ಹೋಗ್ತೀನಿ, ಬರ್ತೀನಿ ಸರಿ.
ಅಲ್ಲಿ ಇಲ್ಲಿ ಹೋಗ್ಬೇಡಂತ.
ಬರ್ತೀನಿ ಹೋಗಿ.
ಹಾ ಹಾ ಬರ್ತೀನಿ ಅಂತ ಹೇಳಾಕತ್ತಾನ. ಓಕೆ, ಬರ್ತೀನಿ,
ಅವ್ರಿಗೆ.
ಅವ್ರಿಗೆ ಹೇಳು ಬರ್ತೀನಿ ಅಂತ ಹೇಳಾಕತ್ತಾನ. ಹ್ಮ್ ಹ್ಮ್
ಇಲ್ಲ.
ಇಲ್ಲೇ ಅದಿನ ಅಂತ ಹೇಳತ್ ಹೇಳನಾತನ. ಓಕೆ ಓಕೆ, ಸರಿ. ರಾಕೇಶ್, ನೀ ಇವಾಗ ಎಲ್ಲದಿ? ಅಷ್ಟು ಹೆಂಗ? ಹಾ, ಈಗ ಆ ಸರಿ, ನೀ ಇನ್ನ ಹುಟ್ಟಿ ಬರೋದಕ್ಕೆ ಎಷ್ಟು ದಿನ ಆಗ್ತೈತಿ? ಇನ್ನ ಯಾವಾಗ ಹುಟ್ಟಿ ಬರಾಕ ಎಷ್ಟು ವರ್ಷ ಆಗ್ತೈತಿ ಅವನಿಗೆ?
ಒಂದರ ವರ್ಷ. ವರ್ಷ.
ಸರಿ, ರಶ್ಮಿ ಅಕ್ಕ, ರಕ್ಷ ರಶ್ಮಿ ಅಕ್ಕ ಮದ್ವಿ ಮಾಡಿರಿ ನೀವು?
ಹಾ.
ಓಕೆ, ರಶ್ಮಿ ಅಕ್ಕನ ಹೊಟ್ಯಾಗ ಅವ ಹುಟ್ಟಿ ಬರ್ತಾನಂತ. ಏನರೇ ಹೇಳ್ತಾನ ರಾಕೇಶ? ಆಕ್ಸಿಡೆಂಟ್ ಹೆಂಗಾಯ್ತು ಅದ್ರ ಬಗ್ಗೆ ಏನಾರೇ ಹೇಳಕ್ ಇಷ್ಟ ಪಡ್ತಾನ?
ನಂದು ತಪ್ಪೈತಿ.
ಏನಂತೆ?
ನಂದು ತಪ್ಪೈತಿ.
ಅವಂದೇ ತಪ್ಪೈತಂತ. ಸರಿ, ಓಕೆ ಓಕೆ. ಅವನ ಆಯಸ್ ಅಷ್ಟೇ ಇತ್ತ ಅಥವಾ ಇನ್ನ ಇತ್ತ? ಮುಗ್ದಿತ್ತ ಆಯಸ್ ಅಥವಾ ಇತ್ತ?
ಮುಗಿತೈತೆ.
ಮುಗ್ದಿತ್ತಂತೆ. ಓಕೆ, ಸರಿ. ಅಲ್ಲೇ ಮಮ್ಮಿ ಕೂತಾರ ಅಥವಾ ನಿನ್ನ ಹತ್ರನೇ ಕರಿ ರಾಕೇಶ್ಗ, ನಿನ್ನ ಹತ್ರ ಬಾ ಅಂತ ಹೇಳು.
ಭಾರತ.
ಬಂದ?
ಹ್ಮ್.
ಸರಿ, ಅಪ್ಕೋ ನಿಮ್ಮ ಅಣ್ಣನ ತಮ್ಮನ?
ತುಂಬ.
ತಮ್ಮ. ಅಪ್ಕೋ, ನಿಮ್ಮ ತಮ್ಮನ ಅಪ್ಕೋವ. ತಪ್ಕೊಂಡಿ?
ಹ್ಮ್.
ಹ್ಮ್ ಏನ್ ಮಾಡತಾನ ರಾಕೇಶ? ಅಳ್ಳಾಕತ್ತಾನ? ಅಳ್ಬೇಡತ್ ಹೇಳು.
ನಿಮ್ ತಮ್ಮಂದು ಕಣ್ಣೀರ್ ವರ್ಷು. ನಿಮ್ ನಿಮ್ ತಮ್ಮ ಅಲ್ಲ ಸಣ್ಣವ, ಎಲ್ಲರ್ಕಿಂತ ಸಣ್ಣವ ನವ. ಹ್ಮ್ ಅಳ್ಬೇಡಪ್ಪ, ನಾವೆಲ್ಲರೂ ಆರಾಮಿರ್ತೇವು. ನೀ ಎಲ್ಲದಿ ಅಲ್ಲಿ ಚಂದಾಗಿರು. ಹಾ, ಹುಟ್ಟಿ ಬಾ. ನಾವು ಅವ್ವನ್ ಚಂದಾಗ್ ನೋಡ್ಕೋತೇವು. ಅವ್ವನ್ ಚಿಂತೆ ಏನು ಮಾಡ್ಬೇಡ. ಹಾ ರಾಕೇಶ, ಹೇಳ್ ರಾಕೇಶಗ. ನೀವೆಲ್ಲಾ ಅಳುದ್ರದ್ ಅಳುದೆಲ್ಲಾ ಕಾಣಿಸ್ತಿರ್ತೈತ ರಾಕೇಶಗ ಕೇಳು.
ಮಾರಿ ಕಾಣಿಸ್ತೈತಿ ಕಾಣಿಸ್ತೈತಿ.
ಕಾಣಿಸ್ತೈತಂತ, ಸರಿ. ನೀ ಹೇಳು ನಿಮ್ ತಮ್ಮಗ ಭಾಷೆ ಕೊಡು, ನಾವ್ ಯಾರು ಅಳಂಗಿಲ್ಲ ರಾಕೇಶ, ನೀ ಆರಾಮಿರು. ಹ್ಮ್ ನಿನ್ ನೀ ಬಿಟ್ಟು ಹೋಗಿದ್ ಏನ್ ಕೆಲ್ಸ ಐತಿ? ಹಾ, ನಿಮ್ ತಾಯಿನ್ ನೋಡ್ಕೋಬೇಕಲ್ಲ ನೀವು, ಏನೈತೆ ಅದೆಲ್ಲ ನೀವು ಮಾಡ್ಬೇಕಲ್ಲ, ಅದನ್ನೆಲ್ಲ ನಾವು ಮಾಡ್ತೇವ್ ರಾಕೇಶ್ ಅಂತ ಹೇಳು.
ಮತ್ತೆ
ಹ್ಮ್ ಏನಂತ ಹೇಳಾಕತ್ತಾನ ರಾಕೇಶ್? ಏನಾರ ಹೇಳಾಕತ್ತಾನ? ಚಂದಾಗ ನೋ ಚಂದಾಗ್ ನೋಡ್ಕೊರಂತ ಹೇಳಾತನ? ಹ್ಮ್ ಸರಿ, ಚಂದಾಗ್ ನೋಡ್ಕೋತೇವು, ಅವ್ವನ್ ಚಂದಾಗ್ ನೋಡ್ಕೋತೇವ್ ಅಂತ ಹೇಳು. ಹ್ಮ್ ಸರಿ, ಅಲ್ಲಿ ಅವ್ವ ಅದಾಳ, ಅವ್ವನ್ ಬಲ್ಲಿ ಹೋಗಾಕ್ ಹೇಳು ರಾಕೇಶಗ. ಅವ್ವ
ಯಾರೇನ್ರಿ ಮಾಡಿದ್ರು ನಡೀತೈತೆ.
ನೀ ಏನು ಮಾತ್ ಇಲ್ಲ ಇಲ್ರಿ, ಅದು ಹೇಳಂಗಿಲ್ಲ ಅವರು. ನೀವೇನು ಮಾತಾಡ್ಬ್ಯಾಡ್ರಿ, ನೀವು ಸುಮ್ಮನೆ ಇರ್ರಿ. ಅವ್ವಾಗ ಹೋಗಿ ಅಪ್ಕೊಳಕ್ ಹೇಳು ರಾಕೇಶಗ. ಅಪ್ಕೊಂಡಾನ ರಾಕೇಶ? ಏನ್ ಮಾಡಾಕತ್ತಾನ? ಮಮ್ಮಿಗೆ ತೆಕ್ಕಿ ಹೊಡ್ಕೊಂಡಾನ. ಹಾ ಹಾ ಸರಿ, ಆರಾಮಿರ್ಲಮ್ಮ, ಅವ ಎಲ್ಲದಾನಲ್ಲ ಆರಾಮಿರ್ಲಿ. ಬರ್ತಾನ, ಮತ್ತೆ ಬರ್ತಾನ, ಇಲ್ಲೇ ಅದಾನತ್ನು ಹೇಳಾಕತ್ತಾನಲ್ಲ ಹುಡುಗರಿಗೆಲ್ಲ. ಮತ್ತ ಏನಾರ ಹೇಳ್ಬೇಕಾ ರಾಕೇಶಿಗೆ ಹೇಳು. ಅವ್ವಾಗ ಏನಾರ ಹೇಳ್ಬೇಕಾ ಹೇಳತ್ ಹೇಳ ರಾಕೇಶಿಗ.
ಮಮ್ಮಿಗೆ ಒಟ್ಟಾಗಡ
ಒಟ್ಟ ಅಳ್ಬೇಡ ಅಂತ ಹೇಳಾಕ್ತಾನ. ಹ್ಮ್ ಒಟ್ಟ ಅಳಂಗಿಲ್ಲ ಅಂತ ಹೇಳಿ ನೀವು ನೀವು ಹೇಳ್ರಿ. ಒಟ್ಟ ಅಳಸ್ಕೊಡಂಗಿಲ್ಲ.
ಹೊಲ ಕಡೆ ನೋಡಿ,
ಏನಂತೆ?
ಹೊಲ ಕಡೆ ನೋಡಿ,
ಯಾರ ಕಡೆ ನೋಡ್ರತ್ತ?
ಹೊಲ ಕಡೆ ನೋಡಿ.
ಹಾ ಹಾ ಸರಿ ಸರಿ, ನೋಡ್ತೇವಂತ ಹೇಳ್ರಿ. ಆಮೇಲೆ ನಿಮ್ಮ ಅಪ್ಪಾರ ಅದಾರ?
ಇಲ್ಲಿ
ನಿಮ್ಮ ಅಪ್ಪಾರ ಎಲ್ಲದಾರ?
ತೀರ್ಕೊಂಡು.
ಹ್ಮ್ ಸರಿ, ನಿಮ್ಮ ಅಪ್ಪನೂ ಕರ್ಸುನ್ ನಾವೀಗ. ನಿಮ್ಮ ಅಪ್ಪರ ಹೆಸರು?
ಹೊಲ್ರಿನ.
ಬೇಡ, ಕರ್ಸೋದ್ ಬೇಡ. ಹಾ ಸರಿ, ಓಕೆ ಸರಿ. ನಿಮ್ಮ ತಮ್ಮನ ಜೊತೆನೆ ಮಾತಾಡ್ರಿ. ನಿಮ್ಮ ತಮ್ಮ ಎಲ್ಲದಾನೀಗ?
ಎಲ್ಲಾರನು.
ಅಲ್ಲೇ ಅದಾನ. ಮತ್ ನಿಮ್ಮ ಇನ್ನೊಬ್ಬ ಅಕ್ಕ ಅದಾರ?
ಹಾ.
ಇನ್ನೊಬ್ಬ ಅಕ್ಕನ ಬಲ್ಲಿನೂ ಹೋಗಕ್ ಹೇಳು ನಿಮ್ಮ ತಮ್ಮನಿಗೆ.
ಆಶಕ್ಕನ್ ಕಡೆ ಹೋಗ್ಬೇಕು. ಹೋದ.
ಹೌದಾ? ಅಪ್ಕೊಳಕ್ ಹೇಳು ಅವ್ರ ಅಕ್ಕಾಗ. ಏನ್ ಹೇಳ್ತಾನ ಹೇಳಕ್ ಹೇಳು.
ಆಶಕ್ಕನ್ ಪಡ್ಕೊಂಡು.
ಅಕ್ ಆಶಾಕಂತ ಅಕ್ಕಿ ಹೊಡ್ಕೊಂಡನ? ನಿಮ್ದು ತಮ್ಮ ಒಬ್ಬನೇ ಇದ್ದ, ಒಬ್ಬನೇ ಇದಾನ?
ಹಾ.
ಇರ್ಲಿ ಇರ್ಲಿ, ಅಳ್ಬಾರ್ದು ನೋಡ. ಅವನಿಗೆ ಧೈರ್ಯ ಕೊಡ್ಬೇಕು ನೀವೆಲ್ಲ ಅಲ್ಲ. ಇಲ್ಲೆಲ್ಲ ಇಲ್ಲೆಲ್ಲ ಚಂದಾಗ್ ನೋಡ್ಕೋಬೇಕು.
ಹಾ.
ಅವಂಗೂ ಈ ಕಡೆ ಇರ್ತೈತೆಲ್ಲ ಮನಸ್ಸು. ಹ್ಮ್ ತಾಯಿನ ಚಂದಾಗ್ ನೋಡ್ಕೋಬೇಕು ನೀವು. ನೀವೆಲ್ಲ ಎಷ್ಟ್ ಚಲೋ ಇರ್ತೀರಿ ಅಷ್ಟ್ ಚಲೋ ಇರ್ತಾನ ಅವ. ಹೌದಲ್ಲ? ಏನ್ ಯಾರ ಏನಾರ ಮಾಡಿದ್ರನ್ ಕೇಳು ಅವನಿಗೆ. ಯಾರ ಏನ್ರ ಮಾಡಿದ್ರ ಅವನಿಗೆ?
ಯಾಕೆ ಯಾರೇನ್ರ ಮಾಡಿದ್ದಾನೆ? ಇಲ್ಲ.
ಇಲ್ಲ, ಇವಂದೇ ತಪ್ಪಾ?
ಹಾ.
ಸರಿ ಸರಿ, ಓಕೆ ಓಕೆ ಸರಿ. ರಾಕೇಶ ಇವಾಗ ಏನ್ ಮಾಡತಾನ?
ಇಲ್ಲ ಕೂತಾನೆ.
ಇಲ್ಲೇ ಕೂತಾನ? ಎಲ್ಲಿ ಕೂತಾನ? ಯಾರ ಬಲ್ ಕೂತಾನ?
ಒಂದ್
ಮಮ್ಮಿನ ಬಲ್ಲಿ ಕೂತಾನ. ನಿಮ್ಮ ಮಮ್ಮಿ ಬಲ್ಲೆ? ಹ್ಮ್ ಸರಿ, ಕುಂಡ್ರಲಿ. ನೀವು
ಮಮ್ಮಿ ತೊಡೆ ಮುಕ್ಕೊಂಡು.
ಮಮ್ಮಿ ತೊಡಿ ಮೇಲೆ ಮಕ್ಕೊಂಡನ? ಮಕ್ಕೊಳೆ ಮಕ್ಕೊಳೆ.
ನೀವು ನೀವು ನಿಮ್ಮ ತಮ್ಮನಿಗ, ನಿಮ್ಮ ತಮ್ಮ ಅಲ್ಲಿ ಇರ್ತಾನ, ಆತ್ಮಲೋಕದಾಗ ಇರ್ತಾನಲ್ಲ, ನೀವೆಲ್ಲ ಇಲ್ಲಿ ಇರ್ತೀರಿ. ಹ್ಮ್ ನೀವೆಲ್ಲ ಚಂದಾಗಿರ್ಬೇಕು, ಅಳ್ಬಾರ್ದು. ಎಲ್ಲರ್ಕಿಂತ ಸಣ್ಣವ ತಮ್ಮ. ಹ್ಮ್ ನೀವ್ ಅಳ್ಕೋತಿ, ಅವಂಗೆಲ್ಲ ಗೊತ್ತಾಗ್ತೈತಿ ನೋಡಿ. ಈಗ ನಾವು ಕರ್ಸೇವು, ಅಮ್ಮ ಬಂದಾನ, ಮಮ್ಮಿ ತೊಡಿ ಮೇಲೆ ಮಲ್ಕೊಂಡಾನ, ಹ್ಮ್ ಅವ ಅದಾನ ಅನ್ನೋದರೆ ನೀವು ತಿಳ್ಕೊಬೇಕು. ತಿಳ್ಕೊಂಡು ಅಳ್ಬಾರ್ದು ನೀವು, ಅಲ್ಲ? ಏನಾರ ಹೇಳ್ತಾನ ರಾಕೇಶ? ಮತ್ ಕೇಳ ರಾಕೇಶಿಗ, ಅಲ್ಲೇ ಮಮ್ಮಿ ತೊಡಿ ಮೇಲೆ ಮಲ್ಕೊಂಡಾನಲ್ಲ ಈಗ, ಕೇಳು ಏನ್ ಹೇಳ್ತಾನ. ಅವನಿಗ್ ಮನಸ್ಸೊಳಗ್ ಹೇಳ್ಕೊಳ್ಳೋದ್ ಏನಾರ ಐತೇನ್ ಕೇಳು.
ಎಲ್ರು
ಏನಂತ ಹೇಳಾಕ್ತಾನ
ಹುಡುಗರು ಹೆಂಗ್ ಕೇಳ್ತಾರ
ಹುಡುಗರಿಗಿರಿ? ಏನಂತ ಹೇಳಾಕ್ತಾನ ರಾಕೇಶ? ಸರಿ, ರಾಕೇಶಿಗ್ ನಿನ್ ಕಡೆ ಕರಿ ಅವ ಈಗ, ನಿನ್ ಹತ್ರ ಬಾ ಅಂತ ಹೇಳ ರಾಕೇಶ್ಗ.
ಬರ್ತೈತಿ.
ಬಂದ
ಹೋಗಕ್ ಹೋಗ್ಬ್ಯಾಡ್ರಿ.
ಅಳ್ಬ್ಯಾಡ್ರಿ ಅಂತ ಹೇಳಾಕ್ತಾನ.
ಹ್ಮ್
ಗಪ್ರಿ, ಅಳ್ಬ್ಯಾಡ್ರಿ. ಹ್ಮ್ ಹ್ಮ್ ಸರಿ, ಅಳಂಗಿಲ್ಲ, ನಾವೆಲ್ಲ ಆರಾಮಿರ್ತೇವು. ರಾಕೇಶ್ಗೂ ಹೇಳು, ನಾವು ಆರಾಮಿರ್ತೇವು. ರಾಕೇಶ, ನೀ ಆರಾಮಿರಪ್ಪ. ಈಗ ನಾವು ರಾಕೇಶನ್ ಕಳಿಸ್ಕೊಡೋಣ.
ನಾನ್ ಬರ್ತ
ಬರ್ತೀನಂತ ಹೇಳನಾಕ್ತಾನ. ಎಲ್ಲಿ ಬರ್ತಾನಂತ? ಅದೇ ಅವ್ರ ಹೊಟ್ಯಾಗ ಹುಟ್ಟಿ ಬರ್ತಾನವ, ಹೌದಲ್ಲ?
ಹ್ಮ್
ಹ್ಮ್ ಬರ್ತಾನವ, ಜಲ್ದಿ ಬರ್ತಾನ. ನೀವ್ ಯಾರು ಏನು ಟೆನ್ಷನ್ ತಗೋಬ್ಯಾಡ್ರಿ, ಆರಾಮಿರ್ರಿ. ಈಗ ನಾವು ರಾಕೇಶ್ನ ಕಳಿಸ್ಕೊಡೋಣ. ರಾಕೇಶ್ ಕೇಳು, ನಾವು ಏನ್ ಏನಾರ ಹೇಳ್ಬೇಕಾ ರಾಕೇಶ?
ರಾಕೇಶ್ ಎಲ್ರು ಹುಡುಗರು ಮಾಡಿ
ಹುಡುಗರ್ನ ನೋಡ್ಕೋರ ಅಂತ ಹೇಳ್ತಾನ.
ಚಲೋ ಇದನ್ ಮಾಡಿ
ಹ್ಮ್ ಹ್ಮ್ ಚಲೋ ಹೊತ್ತಾಗೆ ಇರ್ರಿ. ಹ್ಮ್
ಹುಷಾರು ಮಾಡಿ.
ಹುಷಾರ್, ಮನೆ ಕಡೆ ಹುಷಾರ್ ಅಂತ ಹೇಳಾಕ್ತಾನ.
ಹ್ಮ್
ಹ್ಮ್ ಹ್ಮ್ ಇಲ್ಲ, ಎಲ್ಲ ಎಲ್ಲ ಚಂದಾಗಿರ್ತೇವು, ಚಂದ್ ನೋಡ್ಕೋತೇವು, ನೀನು ಆರಾಮಿರಪ್ಪ ಅಂತ ಹೇಳು. ನಿಮ್ ತಮ್ಮಗ ಒಂದ್ಸತಿ ಅಪ್ಕೋ, ತೆಕ್ಕಿ ಹೊಡ್ಕೋ ನಿಮ್ ತಮ್ಮಗ.
ಹ್ಮ್
ಅಳ್ಬೇಡಪ್ಪ ಅಂತ ಹೇಳು, ಆರಾಮಿರೋ ರಾಕೇಶ, ನಾವ್ ಆರಾಮಿರ್ತೇವು. ಹ್ಮ್ ಅವನಿಗೆ ರಾಕೇಶ ಯಾವ ಕಡೆ ಹೊಂಟಾನ ರಾಕೇಶ? ಹ್ಮ್ ಕಾಣಿಸೋಲಾಗನ? ಓಕೆ. ಹೋದ್ನಾ? ಕಾಣಿಸ್ಲತನ ಎಲ್ಲೆಲ್ಲ ಎಲ್ಲೆರೆ ದೂರ ದೂರ ಕಡೆ ಎಲ್ಲೆರೆ ಅವ್ ಕಡೆ ಈ ಕಡೆ ಕಾಣಿಸೋಲಾಗನ? ಸರಿ, ಓಕೆ ಓಕೆ.